ಅತಿಯಾದ ತ್ಯಾಗ ಮಾಡ್ತಾ ಹೋದಾಗೆ ಒಂದ್ ರೀತಿ ಈ ಸಮಾಜದಲ್ಲೆಲ್ಲ ಒಂದು ಅನುಕಂಪ ಶುರುವಾಗುತ್ತೆ, ಅಯ್ಯೋ ಪಾಪ ಪಾಪ ಅಂತ. ಆ ಪಾಪ ಅನ್ನಿಸಿಕೊಳ್ಳುವುದು ಕೂಡ ಒಂದು ಸ್ವಾರ್ಥವೇ, ಅದೊಂಥರ ಎಂಜಾಯ್ಮೆಂಟ್ ಆಗೋದಕ್ಕೆ ಶುರು ಆಗುತ್ತೆ. ಆ ಸ್ವಾರ್ಥ ಯಾವಾಗ ಪರಮಾರ್ಥ ಆಗ್ಬೇಕು, ಯಾವಾಗ ಒಂದು ಲಿಮಿಟಲ್ಲಿ ಇರ್ಬೇಕು, ಯಾವಾಗ ಕಟ್ಟಾಗ್ಬೇಕು ಅನ್ನೋದು ಆ ವ್ಯಕ್ತಿಗೆ ಗೊತ್ತಿರ್ಬೇಕು. ನಮಸ್ತೆ ಪ್ರೀತಿ ವೀಕ್ಷಕರೇ, ಸ್ವಾರ್ಥ ಎಷ್ಟಿರ್ಬೇಕು, ಸ್ವಾರ್ಥ ಇದ್ರೆ ಎಷ್ಟಿರ್ಬೇಕು, ಹೇಗಿರ್ಬೇಕು, ಅದು ಯಶಸ್ಸಿಗೆ ಎಷ್ಟು ಮುಖ್ಯ ನೋಡೋಣ ಇವತ್ತಿನ ಸಂಚಿಕೆಯಲ್ಲಿ. ಇದು ಜೀವನ ಪ್ರಣತಿ ವಾಹಿನಿ. ನಾನು ನಿಮ್ಮ ಪ್ರೀತಿಯ life coach Sheela Bhat. ನಾನು ಪ್ರತಿ ಗುರುವಾರ ವ್ಯಕ್ತಿತ್ವ ವಿಕಸನಕ್ಕೆ ಸಂಬಂಧಿಸಿದಂತ ಮಾಹಿತಿಯನ್ನ ಕೊಡ್ತೀನಿ, ಜೀವನ ಕೌಶಲ್ಯವನ್ನ ತಿಳಿಸ್ಕೊಡ್ತೀನಿ. ಹಾಗಾಗಿ ಈ ವಾಹಿನಿಗೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಸ್ನೇಹಿತರೆ, ಸ್ವಾರ್ಥ ತಪ್ಪು ಸರಿ, ಇದ್ರ ಮಧ್ಯೆ ತುಂಬ ವಿಶ್ಲೇಷಣೆಗಳು ನಿಮಗೆ ಸಿಗ್ತವೆ. ಸಮಾಜ ಶಾಸ್ತ್ರಜ್ಞರು ಹೇಳ್ತಾರೆ, ಲೈಫ್ ಕೋಚ್ಗಳು ಹೇಳ್ತಾರೆ, ಮೋಟಿವೇಶನಲ್ ಸ್ಪೀಕರ್ಸ್ ಹೇಳ್ತಾರೆ, ಕಥೆಗಳು ಹೇಳ್ತವೆ, ತತ್ವಜ್ಞಾನ ಹೇಳುತ್ತೆ, ಹಾಗೆ ಧಾರ್ಮಿಕ ಗ್ರಂಥಗಳು ಸಾಕಷ್ಟು ಸ್ವಾರ್ಥ ಬಗ್ಗೆ ಹೇಳುತ್ತೆ. ಕೆಲವೊಬ್ರು ಸ್ವಾರ್ಥ ಬೇಡ, ಪರಮಾರ್ಥ ಬೇಕು, ಸ್ವಾರ್ಥ ಅಂದ್ರೆ ಏನು, ಇದೆಲ್ಲ ಡೆಫಿನೇಷನ್ಗಳನ್ನ ಕೊಡ್ತಾ ಹೋಗ್ತಾರೆ. ಮತ್ತೆ ಸ್ವಾರ್ಥ ಅನ್ನೋದು ಸರಿಯಲ್ಲ ಅಂತ ಇಲ್ಲಿವರೆಗೆ ಹೇಳ್ತಾ ಇದ್ರು. ಆದ್ರೆ ಇವತ್ತಿನ ಯಶಸ್ವಿ ಸ್ಫೂರ್ತಿದಾಯಕ ಮಾತುಗಾರರು ಸ್ವಾರ್ಥ ಬೇಕು ಅಂತನೂ ವಾದ ಮಾಡ್ತಾರೆ. ಹಾಗಿದ್ರೆ ಸ್ವಾರ್ಥ ಅನ್ನೋದು ವ್ಯಕ್ತಿತ್ವದ ಭಾಗ, ಅದನ್ನ ಒಪ್ಕೊಬೇಕಾ? ಖಂಡಿತ. ಸ್ವಾರ್ಥ ಇಲ್ಲದ ಮನುಷ್ಯ ಅಲ್ಲ, ಯಾವ ಪ್ರಾಣಿನೂ ಇಲ್ಲ. ಸ್ವಾರ್ಥ ಅಂದ್ರೆ ಏನು? ಸ್ವ ಅರ್ಥ. ಒಂದು ವ್ಯಕ್ತಿಗೆ ತಾನು ಬದುಕಬೇಕು, ತನ್ನ ಅಸ್ತಿತ್ವಕ್ಕಾಗಿ ಹೋರಾಡಬೇಕು ಅನ್ನೋದು ಆತ ಹುಟ್ಟುವಾಗಲೇ ಆ ಒಂದು ಭಾವನೆ ಇರುತ್ತೆ. ಅದು ತಪ್ಪಲ್ಲ, ಅದು ಬದುಕಿಗಾಗಿ ತುಡಿಯುವ ಒಂದು ಭಾವನೆ. ಆ ಭಾವನೆ ಎಲ್ಲಿವರೆಗೆ ನಿಮ್ಮನ್ನ ಸೇಫ್ ಆಗಿಡುತ್ತೆ, ಎಲ್ಲಿವರೆಗೆ ಅದು ನಿಮ್ಮನ್ನ ಈ ಜಗತ್ತಿನ ಯುದ್ಧದಲ್ಲಿ ಸ್ವಲ್ಪ ಸ್ಟ್ರಾಂಗ್ ಆಗಿ ನಿಲ್ಲಿಸುತ್ತೆ, ಅಲ್ಲಿವರೆಗೆ ಅದು ತುಂಬಾ ಒಳ್ಳೆಯದು. ಅಷ್ಟಕ್ಕೆ ಮಾತ್ರ ಆ ಒಂದು ಸ್ವಾರ್ಥ ಇರಬೇಕು. ಯಾವಾಗ ನೀವು ಯಶಸ್ವಿ ಆಗ್ಬೇಕು, ನಾನು ಹಣ ಗಳಿಸ್ಬೇಕು, ಗುರ್ತಿಸ್ಕೊಳ್ಬೇಕು, ನನ್ನ ಮನಸ್ಸಿನೊಳಗಡೆ ಒಂದು ಸಂತೋಷದ ಗುಣಮಟ್ಟವನ್ನ ಹೆಚ್ಚು ಮಾಡ್ಕೋಬೇಕು ಅಂತ ಬಂದಾಗ, ಎಸ್, ಅದಕ್ಕೆ ಸ್ಟಾಕ್ಹೋಮ್ ಯೂನಿವರ್ಸಿಟಿ ಅಧ್ಯಯನವನ್ನೇ ಮಾಡಿದೆ. ಸಮಾಜಶಾಸ್ತ್ರಜ್ಞ ಮತ್ತೆ ಯಾರು ಸೈಕಾಲಜಿಸ್ಟ್ಗಳ, ಮನಃಶಾಸ್ತ್ರಜ್ಞರ ಸೇರಿಸಿಕೊಂಡು ಒಂದು ತಂಡವನ್ನ ಮಾಡಿ ಯುರೋಪ್ ಮತ್ತೆ ಏಷ್ಯಾ ದೇಶಗಳಲ್ಲಿ ಅಧ್ಯಯನವನ್ನ ನಡೆಸಿದೆ. ಅದ್ರ ಪ್ರಕಾರ ಯಾರು ಸ್ವಾರ್ಥವನ್ನ ಮೀರಿ ತಮ್ಮನ್ನು ತಾವು ರಕ್ಷಿಸಿಕೊಳ್ತಲೇ ಬೇರೆಯವರಿಗೋಸ್ಕರ ತ್ಯಾಗ ಮನೋಭಾವದಿಂದ ಬದುಕ್ತಾರಲ್ಲ, ಅಂಥವರಲ್ಲಿ ಸಂತೋಷದ ಗುಣಮಟ್ಟ, ಮನುಷ್ಯನಿಗೊಂದು ಸಂತೋಷ ಪಡುವಂತ ಮನಸ್ಥಿತಿ ಇರುತ್ತಲ್ಲ, ಅದು ಅತ್ಯಂತ ಯಶಸ್ವಿಯಾಗಿ ಮಾಡುತ್ತೆ. ಆ ಯಶಸ್ವಿಯಾಗಿ ಮಾಡುವ ಆ ಸಂತೋಷದ ಗುಣಮಟ್ಟ ಈ ತ್ಯಾಗ ಮನೋಭಾವದಲ್ಲಿರುವವರಿಗೆ ಹೆಚ್ಚು ಅನ್ನೋದನ್ನ ಅಧ್ಯಯನ ಪ್ರೂವ್ ಮಾಡಿದೆ. ಹಾಗಿದ್ರೆ ಸ್ವಾರ್ಥಕ್ಕೆ ತತ್ವಜ್ಞಾನಗಳೇನು ಹೇಳ್ತವೆ? ಸಂಸ್ಕೃತದಲ್ಲಿ ಒಂದು ಸುಭಾಷಿತ ಇದೆ, ನಾಸ್ತಿ ವಿದ್ಯಾ ಸಮಂ ಚಕ್ಷು ನಾಸ್ತಿ ಸತ್ಯ ಸಮಂ ತಪಃ ನಾಸ್ತಿ ರಾಗ ಸಮಂ ದುಃಖಂ ನಾಸ್ತಿ ತ್ಯಾಗ ಸಮಂ ಸುಖಃ ಅಂತ. ಯಾರಿಗೆ ಮೋಹ ಇರುತ್ತೆ ಅವರಿಗೆ ದುಃಖ ಗ್ಯಾರಂಟಿ. ನನ್ನದು ನನ್ನದು, ನಾನು ನಾನು ಅಂತ ಅಂದಾಗ ಆ ಮನುಷ್ಯನ ಮನಸ್ಸಿಗೆ ಸಮಾಧಾನ ಅನ್ನೋದೇ ಇರೋದಿಲ್ಲ. ಯಾವಾಗ ಇದು ನನ್ನದಲ್ಲ ನನ್ನದಲ್ಲ ಅಂತ ಮನಸ್ಸಿಗೆ ಬರ್ತಾ ಹೋಗುತ್ತೆ, ಅವಾಗ ತ್ಯಾಗ ಮನೋಭಾವನೆ ಬರ್ತಾ ಹೋಗುತ್ತೆ, ಅವಾಗ ಮನಸ್ಸಿಗೆ ಶಾಂತಿ ಸಿಗುತ್ತೆ, ಸಮಾಧಾನ ಸಿಗುತ್ತೆ, ಸುಖ ಸಿಗುತ್ತೆ ಅಂತ ಹೇಳುತ್ತೆ ಈ ಸುಭಾಷಿತ. ಈ ಸುಭಾಷಿತ ಇದೆಯಲ್ಲ, ಇದು ಸಂಸ್ಕೃತದಲ್ಲಿ ಹೇಳಿದ್ರು ಎಲ್ಲ ತತ್ವಜ್ಞಾನಗಳು, ಇವನ್ ಬೌದ್ಧಿಸಂ, ಜೈನ ಎಲ್ಲ ತತ್ವಜ್ಞಾನಗಳು, ಹಿಂದೂದಲ್ಲಂತೂ ಅಲ್ಟಿಮೇಟ್. ಇದರಲ್ಲಿ ಕರ್ಮ ಮಾಡು, ಕರ್ಮ ಫಲ ಬೇರೆಯವ್ರಿಗೆ ಬಿಡು ಅಂತಂದ್ರೆ ಏನು? ನಿನ್ ಬಗ್ಗೆ ನೀನ್ ತಲೆ ಕೆಡ್ಸ್ಕೋಬೇಡ, ಹಣ ಬರುತ್ತೋ ಹೆಸರು ಬರುತ್ತೋ ಏನ್ ಬರುತ್ತೋ ನಿನಗ್ ಲಾಭ ಆಗುತ್ತೋ, that is different. ನೀನ್ ಏನ್ ಕೆಲಸ ಮಾಡ್ತೀಯಾ ಅದರಿಂದ ಬೇರೆಯವರಿಗೆ ಒಳ್ಳೇದಾಗುತ್ತೆ ಅಂದ್ರೆ ಖಂಡಿತವಾಗಿ ಅದ್ರ ಬ್ಯಾಕ್ ಒಳ್ಳೆ ಫಲ ನಿನಗ್ ಬಂದೇ ಬರುತ್ತೆ. ಆದ್ರಿಂದ ನೀನು ಸ್ವಾರ್ಥವನ್ನ ಬಿಡು ಅಂತ ಹೇಳ್ತೆ ನಮ್ಮ ಭಗವದ್ಗೀತೆ. ಹಾಗೆ ಈ ತತ್ವಜ್ಞಾನಗಳಂತ ಒಂದಾದ್ರೆ ಈ ಯಶಸ್ವಿಯಾದವ್ರನ್ನೇ ಒಂದ್ ಕಡೆಯಿಂದ ನೋಡ್ಕೊಂಡ್ ಬರೋಣ. ಯಾವುದೇ ಒಂದು ಸಂಸ್ಥೆ, ಯಾವುದೇ ಒಂದು ಮನೆ, ಯಾವುದೇ ಒಂದು ಸಮಾಜ ಯಾವಾಗ ಉತ್ಥಾನಗೊಳ್ಳುತ್ತೆ, ಉದ್ಧಾರ ಆಗುತ್ತೆ, ಒಂದು ಅಭಿವೃದ್ಧಿಯ ಪಥದಲ್ಲಿ ಹೋಗ್ತಾ ಇರುತ್ತೆ ಅಂತಂದ್ರೆ ಅಲ್ಲಿ ಈ ನಿಸ್ವಾರ್ಥ ಮನೋಭಾವದಿಂದ ಎಸ್, ನಾನು ಆ ಸ್ಕೀಮಿಸಮ್ ಅಂತ ಹೇಳ್ತೀವಲ್ಲ, ನಾನು ಹೇಗೆ ನನಗೆ ಲಾಭ ಮಾಡ್ಕೋಬೇಕು, ಈಗ 1 ರೂಪಾಯಿ ಖರ್ಚು ಮಾಡಿದ್ರೆ ನಾನು 10 ರೂಪಾಯಿ ಹೇಗೆ ಲಾಭ ಮಾಡ್ಕೋಬೇಕು ಅನ್ನೋರ್ಕಿಂತ ನಾನು ಏನು ಬೇಕಾದರೂ ನನ್ನ ಸಂಸ್ಥೆಗೋಸ್ಕರ ಮಾಡಕ್ ರೆಡಿ ಇದ್ದೀನಿ, ನನ್ನ ಕುಟುಂಬಕ್ಕೋಸ್ಕರ ಮಾಡಕ್ ರೆಡಿ ಇದ್ದೀನಿ, ನನ್ನ ಸಮಾಜಕ್ಕೋಸ್ಕರ, ನನ್ನ ಸುತ್ತಮುತ್ತಲು ಇರೋರ್ಗೋಸ್ಕರ ಮಾಡಕ್ ರೆಡಿ ಇದ್ದೀನಿ ಅಂತಹ ಜನರು, ಆ ಮನೋಭಾವನೆ ಉಳ್ಳಂತಹ ಜನರು ಹೆಚ್ಚಾಗ್ತಾ ಹೋದ ಹಾಗೆ ಆ ಕುಟುಂಬದಲ್ಲಿ ಸಾಮರಸ್ಯ, ಸ್ವಾಸ್ಥ್ಯ ಚೆನ್ನಾಗಾಗ್ತಾ ಹೋಗುತ್ತೆ. ಆ ಕುಟುಂಬದಲ್ಲಿರೋರೆಲ್ಲ ಒಳ್ಳೆಯ ಸ್ಥಾನಮಾನಗಳನ್ನ ಗೆಲ್ತಾ ಹೋಗ್ತಾ ಇದಾರೆ. ಹಾಗೆ ಒಂದು ಸಂಸ್ಥೆ ಅಲ್ಲಿರುವಂತಹ ಎಲ್ಲ ಎಂಪ್ಲಾಯೀಸ್ಗಳಿಗೂ ಒಳ್ಳೆ ಬೆನಿಫಿಟ್ಟು, ಒಳ್ಳೆ ಹುದ್ದೆಗಳು, ಸಮಾಜದಲ್ಲಿ ಒಂದು ಗೌರವ ಎಲ್ಲ ಸಿಗ್ತಾ ಹೋಗುತ್ತೆ. ಆ ಸಂಸ್ಥೆ ಬೆಳೀತಾ ಹೋಗುತ್ತೆ. ಹಾಗೆ ಸುತ್ತಮುತ್ತಲು ಒಂದು ಊರು, ಒಂದು ರಾಜ್ಯ, ಒಂದು ದೇಶ, ಈ ರೀತಿ ಘಟಕಗಳಲ್ಲಿ ಈ ನಿಸ್ವಾರ್ಥ ಮನೋಭಾವದಿಂದ ತಮ್ಮನ್ನ ತಾವು ಒಂದು ಸೇವಾ ಕಾರ್ಯಕ್ಕೆ ಅರ್ಪಿಸಿಕೊಳ್ಳುವಂತಹ ವ್ಯಕ್ತಿಗಳು ಹೆಚ್ಚಾದ ಹಾಗೆ ಅಲ್ಲಿ ಒಂದು ಬದಲಾವಣೆ ಸಾಧ್ಯ ಆಗುತ್ತೆ, ಅದ್ಭುತವಾದ ಬದಲಾವಣೆ ಸಾಧ್ಯ ಆಗುತ್ತೆ. ಆದ್ರಿಂದ ಸ್ವಾರ್ಥ ಬೇಕು. ಆ ಸ್ವಾರ್ಥ ಹೇಗೆ ನಿಸ್ವಾರ್ಥವಾಗಿ ಬದಲಾಗಬೇಕು ಅದನ್ನ ನಾನು ನಿಮ್ಗೆ ಒಂದು ಕಥೆಯ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವು ಎಲ್ಲ ನೋಡಿರ್ಬೋದು, ಬೆಂಕಿಯಲ್ಲಿ ಅರಳಿದ ಹೂವು ಅಂತ ಆ ಸಿನಿಮಾ ನೀವು ನೋಡಿರ್ಬೋದು. ಆ ಬೆಂಕಿಯಲ್ಲಿ ಅರಳಿದ ಹೂವಿನಲ್ಲಿ ಆಕೆ ತನ್ನನ್ನು ತಾನು ಬಿಟ್ಕೊಟ್ಟು ಇಡೀ ಮನೆಯನ್ನ ಎತ್ತಿ ನಿಲ್ಲಿಸ್ತಾ ಬರ್ತಾಳೆ. ಅದು ನಿಸ್ವಾರ್ಥ ಮನೋಭಾವನೆ. ಅಲ್ಲಿವರೆಗೆ ಚೆನ್ನಾಗಿ ಒಳ್ಳೆ ವಂಡರ್ಫುಲ್. ಆದರೆ ಸ್ವಾರ್ಥ ಎಲ್ಲಿರ್ಬೇಕು, ನಿಸ್ವಾರ್ಥ ಎಲ್ಲಿರ್ಬೇಕು, ಹಾಗೆ ಒಂದು ಸಂಸ್ಥೆಯಲ್ಲಿ ಸ್ವಾರ್ಥ ಎಷ್ಟಿರ್ಬೇಕು, ಸಮಾಜದಲ್ಲಿ ಸ್ವಾರ್ಥ ಎಷ್ಟಿರ್ಬೇಕು, ಅದನ್ನ ನಾವು ಇವಾಗ ನೋಡೋಣ. ಈಗ ಹೆಣ್ಣುಮಗಳು ಒಂದು ಹಂತಕ್ಕೆ ತನ್ನ ಇಡೀ ತನ್ನ ಪ್ರೀತಿಯನ್ನು ಬಿಟ್ಕೊಡ್ತಾಳೆ, ತನ್ನ ಕರಿಯರ್ನ ಬಿಟ್ಕೊಡ್ತಾಳೆ, ತನ್ನ ಜೀವನದ ಎಲ್ಲ ಸುಖ ಸಂತೋಷಗಳನ್ನ ಬಿಟ್ಕೊಟ್ಬಿಡ್ತಾಳೆ. ಅದು ಅಲ್ಲ, ಒಬ್ಬ ಯಶಸ್ವಿ ವ್ಯಕ್ತಿಯಾಗುವಂತಹ ಆಸೆಯುಳ್ಳ ಮನುಷ್ಯ ಯಾವತ್ತು ಈ ರೀತಿಯ ಸ್ವಾರ್ಥವನ್ನ ನೋಡೋದಿಲ್ಲ. ಅದು ಒಂದು ಸ್ವಾರ್ಥವೇ. ಅದೊಂಥರ ಅತಿಯಾದ ತ್ಯಾಗ ಮಾಡ್ತಾ ಹೋದಾಗೆ ಒಂದ್ ರೀತಿ ಈ ಸಮಾಜದಲ್ಲೆಲ್ಲ ಒಂದು ಅನುಕಂಪ ಶುರು ಆಗುತ್ತೆ, ಅಯ್ಯೋ ಪಾಪ ಪಾಪ ಅಂತ. ಆ ಪಾಪ ಅನ್ನಿಸಿಕೊಳ್ಳುವುದು ಕೂಡ ಒಂದು ಸ್ವಾರ್ಥವೇ. ಅದೊಂಥರ ಎಂಜಾಯ್ಮೆಂಟ್ ಆಗೋದಕ್ಕೆ ಶುರು ಆಗುತ್ತೆ, ಪರಮಾರ್ಥ ಆಗೋದಿಲ್ಲ. ಅವಾಗ ಅದು ಕೂಡ ಸ್ವಾರ್ಥವೇ ಆಗ್ಬಿಡುತ್ತೆ. ಅದೇ ಆಕೆ ಎಸ್ ಎಲ್ಲರನ್ನೂ ಒಂದು ಇಂಡಿಪೆಂಡೆಂಟ್ ಆಗಿ ಮಾಡ್ತಾ, ಸ್ವಾತಂತ್ರ್ಯವನ್ನ ಕೊಡ್ತಾ, ಅವ್ರನ್ನ ಎಜುಕೇಟ್ ಮಾಡ್ತಾ, ಅವ್ರನ್ನ ಸ್ವಾವಲಂಬಿಯನ್ನ ಮಾಡ್ತಾ ಮಾಡ್ತಾ ತಾನು ತನ್ನ ಸ್ವಂತ ಜೀವನವನ್ನ ನೋಡ್ಕೊಂಡಿದ್ರೆ ಅದು ಸರಿಯಾದ ಸ್ವಾರ್ಥ. ಹಾಗೆ ಒಂದು ಸಂಸ್ಥೆ, ಆ ಸಂಸ್ಥೆಯಲ್ಲಿ ನೀವು ಕೆಲಸ ಮಾಡ್ತಾ ಇರ್ತೀರಾ. ಅಯ್ಯೋ ಏನೋ ಕೆಲಸ ಮಾಡ್ತೀರಾ ಮಾಡ್ತೀರಾ ಅಂತಂದ್ರೆ ಅಲ್ಲಿ ನಿಮ್ಗೆ ಸಂಬಳ ಕೊಡ್ಲಿ ಕೊಡದೆ ಇರ್ಲಿ. ನನ್ನ ಒಬ್ಬ ಫ್ರೆಂಡ್ ಇದ್ದಾರೆ, ಅವ್ರಾಗಲಿ ಯಾರು ಸಂಬಳ ಕೊಡ್ಲಿ ಕೊಡದೆ ಇರ್ಲಿ, ಅವ್ರ ಕೆಲ್ಸಕ್ಕೆ ಹೋಗ್ತಾರೆ, ಕೆಲಸ ಮಾಡ್ತಾರೆ, ಬರ್ತಾರೆ. ಏನು ಅವ್ರನ್ನ ಈಗ ಎಲ್ಲರೂ ಒಂಥರ ಟೇಕನ್ ಫಾರ್ ಗ್ರಾಂಟೆಡ್ ತರ. ಆ ಸಂಸ್ಥೆನೂ ಹಾಗೇನೆ, ಅಲ್ಲಿ ಯಾವುದೇ ಶಿಸ್ತಿಲ್ಲ, ಒಂದಿದಿಲ್ಲ, ಎಲ್ಲರೂ ನಿಸ್ವಾರ್ಥವಾದ ಸೇವೆ ಅಂತ ಹೇಳಿ ಆ ಒಬ್ಬ ಯಜಮಾನ, ಸಂಸ್ಥೆಯ ಮುಖ್ಯಸ್ಥ ಮಾತ್ರ ಚೆನ್ನಾಗಿ ಲಾಭ ಮಾಡ್ತಾ ಇದ್ದಾನೆ. ಇದರಿಂದ ಏನಾಗುತ್ತೆ? ಏನೂ ಆಗೋದಿಲ್ಲ. ಆ ಸ್ವಾರ್ಥ ಯಾವಾಗ ಪರಮಾರ್ಥ ಆಗ್ಬೇಕು, ಯಾವಾಗ ಒಂದು ಲಿಮಿಟಲ್ಲಿ ಇರ್ಬೇಕು, ಯಾವಾಗ ಕಟ್ಟಾಗ್ಬೇಕು ಅನ್ನೋದು ಆ ವ್ಯಕ್ತಿಗೆ ಗೊತ್ತಿರ್ಬೇಕು. ಯಾವ ಸಂಸ್ಥೆಯ ಮುಖ್ಯಸ್ಥನಿಗೆ ಗೊತ್ತಿರ್ಬೇಕು, ಈ ನಿಸ್ವಾರ್ಥ ಸೇವೆಯಲ್ಲಿರುವಂತಹ ವ್ಯಕ್ತಿಗಳಿಂದ ನನ್ನ ಸಂಸ್ಥೆ ನಡೀತಾ ಇದೆ. ಅವ್ರಿಗೆ ಒಂದ್ ವೇಳೆ ಆ ಸ್ವಾರ್ಥ ಅವ್ರೇನ್ ಎಂಜಾಯ್ ಮಾಡ್ತಿದಾರಲ್ಲ, ನಾನು ಹೇಳಿದ್ನಲ್ಲ ಸಂತೋಷದ ಗುಣಮಟ್ಟ ಫಸ್ಟಿಗೆ ಹೇಳಿದ್ದೀನಿ ನಾನು ಸ್ಟಾಕ್ಹೋಮ್ ಯೂನಿವರ್ಸಿಟಿ ಆ ಅಧ್ಯಯನ, ಅಂಥವ್ರಿಗೆ ಒಂದ್ ಹಂತ ದಾಟಿದ್ಮೇಲೆ ಅವ್ರಿಗೆ ಏನ್ ಅನ್ಸೋದಿಲ್ಲ, ಎಲ್ಲ ಸಂತೋಷನೇ ಅನ್ಸೋಕ್ ಶುರು ಆಗ್ಬಿಡುತ್ತೆ. ಅಂಥವ್ರನ್ನ ಇಟ್ಕೊಂಡು ಈ ಲಾಭ ಮಾಡ್ಕೊಳ್ತಾ ಇರ್ತಾರಲ್ಲ, ಅಂಥವ್ರ ಗುಣಮಟ್ಟ, ಸಂತೋಷದ ಗುಣಮಟ್ಟ ಒಂದ್ ಕಡೆ ಹೋಗ್ತಾ ಇದ್ರೆ ಆ ಸಂಸ್ಥೆನೋ, ಒಂದು ಕುಟುಂಬನೋ, ಆಯ್ತಾ, ಒಂದು ಸಮಾಜನೋ ಹಾಳಾಗ್ತಾ ಇರುತ್ತೆ. ಉದಾಹರಣೆಗೆ ಮೊದ್ಲೆಲ್ಲ ನೀವು ನೋಡಿರ್ಬೋದು, ದೊಡ್ಡ ದೊಡ್ಡ ಕುಟುಂಬದಲ್ಲಿ ಅಣ್ಣನು ಯಾರು ಯಜಮಾನಿಕೆ ಮಾಡ್ತಿದ್ರಲ್ಲ, ಅವರು ಬೇರೆಯವ್ರಿಗೆ ಯಾರಿಗೂ ಓದಿಸ್ತಾನೆ ಇರ್ಲಿಲ್ಲ, ತಮ್ಮ ತಂಗಿ ಯಾರಿಗೂ ಓದಿಸೋದೇ ಇಲ್ಲ. ಅವರು ತಗೊಂಡೋಗಿ ಯಾವ್ದಾವ್ದೋ ಕೆಲ್ಸಕ್ಕೆ ಹಾಕ್ಬಿಡೋದು, ಇನ್ನೇನೋ ಒಟ್ನಲ್ಲಿ ಯಾರು ಬೆಳೆಯೋದಕ್ಕೆ ಬಿಡೋದಿಲ್ಲ. ಸಂಪೂರ್ಣವಾಗಿ ಎಲ್ಲರೂ ನನ್ನ ಅಡಿಯಾಳಾಗಿರ್ಬೇಕು, ಆರ್ಥಿಕವಾಗಿ ನನ್ನ ಸೇವೆಯಲ್ಲಿರ್ಬೇಕು, ಆರ್ಥಿಕವಾಗಿ ನನ್ನನ್ನ ಫಾಲೋ ಮಾಡ್ತಾ ಇರ್ಬೇಕು, ನನ್ನ ಸೇವೆ ಮಾಡ್ತಾ ಇರ್ಬೇಕು. ಈ ರೀತಿಯ ಸ್ವಾರ್ಥವನ್ನ ಅವರು ಅನುಭವಿಸ್ತಾ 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 ಕೊನೆಗಾಲದಲ್ಲಿ ಅವರು ಉದ್ಧಾರ ಆಗೋದಿಲ್ಲ, ಹಾಗೆ ಅವ್ರ ಸುತ್ತಲೂ ಇರೋರು ಉದ್ಧಾರ ಆಗೋದಿಲ್ಲ, ಯಾರು ಯಶಸ್ವಿ ಆಗೋದೇ ಇಲ್ಲ. ಆ ಕುಟುಂಬ ಕೊಲ್ಯಾಪ್ಸ್ ಆಗ್ಬಿಡುತ್ತೆ, ಯಾವುದೋ ಒಂದು ಹಂತದಲ್ಲಿ ಡಿವೈಡ್ ಆಗ್ಬಿಟ್ಟು ಯಾರಿಗೋ ಒಬ್ರಿಗೆ ಸಿಟ್ಟು ಬಂದು ಮುಗಿದೋಯ್ತು. ಅದೇ ತರ ಸಂಸ್ಥೆನಲ್ಲಿ ಯಾವುದೋ ಒಂದು ಹಂತದಲ್ಲಿ ಸಿಟ್ಟು ಬಂದ್ಬಿಡುತ್ತೆ, ಏ ನೀನ್ ಒಬ್ಬನೇ ಎಲ್ಲ ಲಾಭ ತಗೋತೀಯ, ನಾವ್ ಇಷ್ಟೊಂದು ಕೆಲಸ ಮಾಡ್ಬಿಟ್ಟು ನನ್ಗೇನು ಇಲ್ವಲ್ಲ, ಎಸ್ will go ಅಂತ ಅಂದ್ಬಿಟ್ಟು ಆ ಸಂಸ್ಥೆ ಕೊಲ್ಯಾಪ್ಸ್ ಮುಗೀತು. ಅದೇ ತರ ಸ್ವಾರ್ಥ ಎಷ್ಟಿರ್ಬೇಕು, ನಿಸ್ವಾರ್ಥ ಎಷ್ಟಿರ್ಬೇಕು, ಯಾವುದು ಲಾಭ ಯಾವುದು ನಷ್ಟ, ಇದ್ಯಾವುದು ಅರ್ಥ ಆಗದ ವ್ಯಕ್ತಿತ್ವಗಳು ಹೆಚ್ಚಾಗ್ತಾ ಹೋಗ್ತಾ ಇದಾವೆ. ಅದಕ್ಕೆ ಒಂದು ಜೀವನ ಕೌಶಲ್ಯ ಮಾರ್ಗದರ್ಶನ ಬೇಕು. ಅದಕ್ಕೋಸ್ಕರ ಈ ವಾಹಿನಿಗಳು ಬೇಕು. ಇಂತಹ ವಾಹಿನಿಗಳನ್ನ ನೀವು ಪ್ರೋತ್ಸಾಹ ಕೊಡ್ಬೇಕು, ಹಾಗೆ ಇದಕ್ಕೆ ಲೈಕ್ ಮಾಡ್ಬೇಕು, ಇಂತಹ ವಿಡಿಯೋಗಳನ್ನ ಶೇರ್ ಮಾಡ್ಬೇಕು, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಆಮೇಲೆ ಇವಾಗ ಕೊನೆಯದಾಗಿ ಬಂದ್ಬಿಡೋಣ, ಸ್ವಾರ್ಥ ಇವಾಗ ನಿಮ್ಗೆ ಎಷ್ಟಿದೆ ಇದನ್ನ ನೀವು ಅಂತರಾತ್ಮದೊಳಗೆ ಹೋಗಿ ನೋಡ್ಕೊಳ್ಳಿ. ನಿಮ್ಗೆ ಪ್ರತಿ ಒಂದ್ರಲ್ಲೂ ನಿಮಗ್ ಲಾಭ ಆದ್ರೆ ಮಾತ್ರ ಖುಷಿ ಆಗುತ್ತಾ?
ಇದು ಅಲ್ಟಿಮೇಟ್ ಸ್ವಾರ್ಥ. ಇದು ಯಾವತ್ತೂ ನಿಮ್ಮನ್ನ ಗೆಲುವಿಗೆ ಕರ್ಕೊಂಡು ಹೋಗೋದಿಲ್ಲ. ನಿಮ್ಗೆ ಯಾವಾಗ್ಲೂ ಬೇರೆಯವ್ರ ಸಂತೋಷ ನೋಡ್ದಷ್ಟು ಸಂತೋಷ, ಇದು ಒಳ್ಳೇದಲ್ಲ. ಎಸ್, ಬೇರೆಯವ್ರ ಸಂತೋಷದಲ್ಲಿ ನಿಮ್ಮ ಸಂತೋಷವನ್ನ ನೋಡೋದು ತುಂಬಾ ಉತ್ತಮ, ಅದ್ಭುತವಾದ ವ್ಯಕ್ತಿತ್ವ. ಓ, ಎಂತಹ ತ್ಯಾಗಮಯಿ, ಅದ್ಭುತ, ಕೇಳೋದಕ್ ಚಂದ, ನೋಡೋದಕ್ ಚಂದ. ಆದ್ರೆ ಯಶಸ್ಸಿಗಲ್ಲ. ಯಶಸ್ಸಿಗೆ ಹೇಗಿರ್ಬೇಕು? ನಿಮಗೂ ಲಾಭ ಆಗ್ಬೇಕು, ಬೇರೆಯವರಿಗೂ ಲಾಭ ಆಗ್ಬೇಕು, ನಿಮಗೂ ಸಂತೋಷ ಸಿಗ್ಬೇಕು, ನಿಮ್ಮ ಸುತ್ತಲೂ ಇರೋರಿಗೂ ಸಂತೋಷ ಸಿಗ್ಬೇಕು. ಅದೇ ನಾನು ಹೇಳಿದ್ನಲ್ಲ, ಫಸ್ಟು ಒಬ್ಬ ಕುಟುಂಬದಲ್ಲಿ ಯಜಮಾನಿಕೆ ಅಥವಾ ನಿಸ್ವಾರ್ಥ ಸೇವೆಗಳು ಇಂಥವೆಲ್ಲ ನೋಡಿದಾಗ ಆ ವ್ಯಕ್ತಿ ತಾನು ಬೆಳೆಯುತ್ತಾ, ತನ್ನ ಜೊತೆಗಿರುವವ್ರಿಗೂ ಎಜುಕೇಶನ್ ಕೊಡಿಸ್ತಾ, ಅವ್ರನ್ನ ಇಂಡಿಪೆಂಡೆಂಟ್ ಮಾಡ್ತಾ, ಅವ್ರನ್ನೂ ಸುಖವಾಗಿರ್ತಾ ಬಂದಿದ್ರೆ ಈತನೂ ಇಂಡಿಪೆಂಡೆಂಟ್ ಆಗಿ ಸುಖವಾಗಿರ್ಬೋದಾಗಿತ್ತು, ಅವರು ಸುಖವಾಗಿರ್ತಾ ಇದ್ರು. ಎಲ್ಲರ ಮಧ್ಯೆ ಒಂದು ಸಾಮರಸ್ಯ, ಸಮಾನತೆ ಬಂದು ಅಲ್ಲಿ ಒಂದು ಸುಖವಾದ ಸಂಸಾರ ಮಾದರಿ ಆಗ್ತಾ ಇತ್ತು, ಮಾದರಿ ಆಗುತ್ತೆ. ನೀವು ಒಂದ್ ವೇಳೆ ಆ ಒಂದು ಜಾಗದಲ್ಲಿದ್ರೆ ಇವತ್ತು ಈ ಬದಲಾವಣೆಯನ್ನ ಶುರು ಮಾಡ್ಕೊಳ್ಳಿ. ಯಾವುದೋ ಒಂದು ಸಂಸ್ಥೆ, ನೀವು ಸಂಸ್ಥೆಯ ಮಾಲೀಕರಾಗಿದ್ರೆ ಅಥವಾ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇರುವಂತವರಾಗಿದ್ರೆ ತಿಳ್ಕೊಳ್ಳಿ, ನಿಮ್ಮಲ್ಲಿ ಸ್ವಾರ್ಥ ಯಾವ ರೀತಿಯದ್ದು, ವರ್ಕೌಟ್ ಮಾಡಿ. ನಿಮ್ಮ ಸ್ವಾರ್ಥ ನಿಮ್ಗೆ ಎಷ್ಟು ಲಾಭ ತರ್ತಾ ಇದೆ, ಸಂಸ್ಥೆಗೆ ಎಷ್ಟು ಲಾಭ ತರ್ತಾ ಇದೆ, ಸಂಸ್ಥೆಯ ಯಾವ ಪಾಲಿಸಿ ನಿಮ್ಗೆ ಇಬ್ಬರಿಗೂ ಮ್ಯೂಚುವಲ್ ಬೆನಿಫಿಟ್ ಅನ್ನ ತರುತ್ತೆ ಅಂತ ಅನ್ಸುತ್ತೆ, ಅದನ್ನ ನಿಮ್ಮ ಮಾಲೀಕರ ಹತ್ರ, ಸಂಬಂಧಪಟ್ಟವ್ರ ಹತ್ರ ಕೂತ್ಕೊಂಡು ಮಾತನಾಡಿ ಬದಲಾವಣೆಯನ್ನ ತೆಗೆದುಕೊಂಡು ಬರೋದಕ್ಕೆ ಪ್ರಯತ್ನ ಮಾಡಿ. ಆಗ ನೋಡಿ ನಿಮ್ಮ ಸಂಸ್ಥೆ ಲಾಭದ ಕಡೆ ಹೋಗುತ್ತೆ, ಹಾಗೆ ನಿಮ್ಗೂ ಬೇಕಾದಂತಹ ಬೆನಿಫಿಟ್ಸ್ಗಳು ಬರ್ತವೆ. ಆಮೇಲೆ ಮೂರನೇದು ಒಂದು ಸಮಾಜ, ಒಂದು ಘಟಕ. ಆ ಘಟಕ ಉದ್ಧಾರ ಆಗ್ಬೇಕು ಅಂತಂದ್ರೆ ನೀವು ನಿಸ್ವಾರ್ಥವಾಗಿ ನಿಮ್ಮ ಸುತ್ತಮುತ್ತಲು ಇರುವ ಜನರ ಆಗು ಹೋಗುಗಳಿಗೆ ಸ್ಪಂದಿಸೋದನ್ನ ರೂಢಿ ಮಾಡ್ಕೋಬೇಕು. ಹಾಗೆ ಸಮಾಜದಲ್ಲಿ ಏನ್ ಆಗ್ತಾ ಇದೆ, ಏನ್ ನಡೀತಾ ಇದೆ, ಅದಕ್ಕೆ ಕಿವಿ, ಕಣ್ಣು, ಮೂಗು, ಬಾಯಿ ಎಲ್ಲ ತೆರ್ಕೊಂಡು ಸ್ಪಂದಿಸುವ ಮನಸ್ಥಿತಿಯನ್ನ ಬೆಳೆಸ್ಕೋಬೇಕು. ಏನು ನಂದು ನಾನ್ ನೋಡ್ಕೋತೀನಿ, ಅವ್ರದವ್ರು ನೋಡ್ಕೋತಾರೆ, ನನ್ಗೆ ಯಾಕೆ ಬೇಕು ಅನ್ನುವ ಈ ಮನಸ್ಥಿತಿ ಸ್ವಾರ್ಥ. ಹಾಗೆ ಎಲ್ಲ ಬಿಟ್ಟು ಎಸ್ ನಾನೇ ಒಂದು ಸಂಸ್ಥೆಯನ್ನ ಕಟ್ತೀನಿ, ಒಂದು ಸೊಸೈಟಿ ಏನೋ ಒಂದು ಮಾಡ್ತೀನಿ, ಉದ್ಧಾರ ಮಾಡ್ತೀನಿ ಅಂತ ಇಡೀ ಊರನ್ನ ಆಳೋಕ್ ಹೋಗೋದು ಅಷ್ಟು ಸೂಕ್ತ ಅಲ್ಲ. ಅದ್ರ ಬದಲು ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಒಂದು ನಾಯಕತ್ವವನ್ನ ರೂಪಿಸುವಂಥದ್ದು, ನೀವೇ ಆದ್ರೆ ನಾಯಕರಾಗುವಂಥದ್ದು. ಒಂದು ಟೀಮ್ ವರ್ಕ್ ಮಾಡೋದಕ್ಕೂ ನಿಸ್ವಾರ್ಥ ಮನೋಭಾವ ಬೇಕು, ಸ್ವಾರ್ಥ ಮನೋಭಾವ ಬೇಕು. ಎರಡನ್ನು ನೀವು ಹೇಗೆ ಉಪಯೋಗಿಸ್ಕೋತೀರಾ ಅನ್ನೋದು ನಿಮ್ಮ ಪ್ರಬುದ್ಧತೆ, ಜಾಣ್ಮೆ, ಹಾಗೆ ನಿಮ್ಮ ಏನು ಆಸೆ, ಒಳಗಡೆಯಿಂದ ಒಂದು ಆಸೆ ಇರುತ್ತೆ, ಎಲ್ಲರಿಗೂ ಒಳ್ಳೇದಾಗ್ಬೇಕು, ನನಗೂ ಒಳ್ಳೇದಾಗ್ಬೇಕು, ಎಲ್ಲ ಚೆನ್ನಾಗಿರ್ಬೇಕು, ಸರ್ವೇ ಜನಾಃ ಸುಖಿನೋ ಭವಂತು, ಎಸ್, ಆ ಮನಸ್ಥಿತಿ ನಿಮ್ಗಿರ್ಬೇಕು. ಆಗ ಈ ಸಂತೋಷದ ಗುಣಮಟ್ಟ ಅದ್ಭುತವಾಗಿ ಇಂಪ್ರೂವ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ವ್ಯಕ್ತಿ ತನ್ನ ಜೊತೆಗೆ ತನ್ನ ಸುತ್ತಲೂ ಇರೋರ್ನ, ತನ್ನ ಘಟಕವನ್ನ, ತನ್ನ ಎಲ್ಲ ತನಗೆ ಸಂಬಂಧಪಟ್ಟ ಎಲ್ಲ, ತನ್ನ ಅಂದ್ರೇನು ಸ್ವಾರ್ಥ, ಆ ಸ್ವಾರ್ಥದ ಮಿತಿ ಇದೆಯಲ್ಲ, ಆ ಮಿತಿಯನ್ನ ಅರ್ಥಕೊಳ್ತಾ ಆ ಬೆಂಕಿಯಲ್ಲಿ ಹೂವು ಎಷ್ಟು ಬೇಯಬೇಕು, ಎಷ್ಟು ಸುಡಬೇಕು ಅಷ್ಟು ಸುಟ್ಟರೆ ಮಾತ್ರ ಚಂದ, ಅದನ್ನ ಮೀರಬಾರ್ದು, ಹಾಗಂತ ಸುಡದೆ ಇರಲೂಬಾರ್ದು. ಇದು ಜೀವನದ ಯಶಸ್ಸಿಗೆ ಸ್ವಾರ್ಥದ ಸೂತ್ರ. ಇದು ನಿಮ್ಗೆ ಇಷ್ಟ ಆಯ್ತಾ? ಹಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ ಈ ವಿಡಿಯೋಕ್ಕೆ, ತಪ್ಪದೆ ಬೇರೆಯವರಿಗೆ ಶೇರ್ ಮಾಡಿ, ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಸಿಗ್ತೀನಿ ನಾಳಿನ ಸಂಚಿಕೆಯಲ್ಲಿ. ಖಂಡಿತವಾಗ್ಲೂ ನನ್ನ ಸ್ನೇಹಿತೆಯರಿಗೋಸ್ಕರ ಏನು ಅಂತ ನೋಡಿ. ನಮಸ್ಕಾರ.